ವಿರಾಜಪೇಟೆ ತಾಲೂಕು ಚೆನ್ನಂಗಿ ಅಬ್ಬೂರು ಗ್ರಾಮದಲ್ಲಿ ಬೀಚ್ಲ್ಯಾಂಡ್ ಕಾಫಿ ತೋಟದಲ್ಲಿ ಕಾರ್ಮಿಕ ಮಹಿಳೆ ಅಜುಬಾನು ಕಾಡಾನೆ ತುಳಿದು ಮೃತಪಟ್ಟಿರುವ ಘಟನೆ ನಡೆದಿದೆ. ಇತರ ಕಾರ್ಮಿಕರೊಂದಿಗೆ ಕೆಲಸ ನಿರ್ವಹಿಸುತ್ತಿರುವ ಸಂದರ್ಭ ತೋಟದಲ್ಲಿ ಇದ್ದ ಕಾಡಾನೆ ತುಳಿತಕ್ಕೆ ಬಲಿಯಾಗಿದ್ದಾರೆ. ದಾಳಿಯಿಂದ ಗಾಯಗೊಂಡ ಮಹಿಳೆಯನ್ನು ತಕ್ಷಣ ಪಾಲಿಬೆಟ್ಟ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಿಸಿ ಚಿಕಿತ್ಸೆ ನೀಡಿದರೂ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಮತ್ತು ಅರಣ್ಯ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಇದೇ ಸಂದರ್ಭ ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನು ಕಾರ್ಮಿಕರು ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಜರುಗಿದ್ದು, ಅಧಿಕಾರಿಗಳ ವಿರುದ್ಧ ಕಾರ್ಮಿಕರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಎತ್ತು ತೋರ್ ತೋರಿಸ್ತಾ ಇದ್ದೀರಾ ನೀವೇ ಡಿಪಾರ್ಟ್ಮೆಂಟ್ ಅವರು.
ಗೊತ್ತಿರ್ಬೇಕಲ್ವಾ? ನಿಮ್ಮ ನೆಗ್ಲಿಜೆನ್ಸಿಯೂ ಇದೆ. ಅಲ್ಲಿ ಒಡ್ರಳ್ಳಿಲೂ ಆನೆ ಆಗಿದೆ.
ಅವರ ಮನೆ ಸಾಯ್ತು, ಅವನು ಮತ್ತೆ ದುಃಖ ಗೊತ್ತಿರೋದು.
ಆ ಸೋಲಾರ್ ದೀಪ ಹಾಕೊಡ್ತೀನಿ, ಒಂದು ದೀಪ ನೂರು ನಮ್ಮ ಇದೆ, ಒಂದು ದೀಪ ಕೊಟ್ಟಿದಾರ?
ಹಾ, ಅವ್ರಿಗೆ ಮಾತ್ರ ಗೊತ್ತಿರೋದು ಜೀವ ಜೀವನೇ ಸರ್. ನೀವು ಬಂದು ಸಾಂತ್ವನ ಹೇಳ್ಬಿಟ್ಟು ಹೋಗ್ಬಿಡ್ತೀರಾ ಅಷ್ಟೇ. ಜೀವ ಜೀವನೇ. ನಮ್ಮನೆ ಹೆಣ್ಮಕ್ಳು ತೋಟದಲ್ಲಿ ಕೆಲಸ ಮಾಡೋರು.
ಒಂದು ಲೈಟ್ ಕೊಟ್ಟಿದಾರ?
ಇವತ್ತು ಈ ಅಸ್ಸಾಂ ಲೇಡಿ, ನಾಳೆ ನಮ್ಮನೆ ಲೇಡಿ.
ಇಲ್ಲ. ಒಂದು ಮರ ಕಡ್ದು ಹಾಕಿದ್ರೆ ಇಪ್ಪತ್ತೈದು ಸ್ಕ್ವಾಡ್ ಮನೆ ಮುಂದೆ ಬಂದು ಪೇಪರ್ ತಗೊಂಡ್ ಬನ್ನಿ ಅಂತ.
ಜೀವಕ್ಕೆ ಬೆಲೆ ಇಲ್ಲ, ಮರಕ್ಕೆ ಮರಕ್ಕೆ ಬೆಲೆ ಇಲ್ಲ.
ಜೀವಕ್ಕೆ ಬೆಲೆ ಇಲ್ಲ. ಒಂದು ಮರ, ಈಗ ನಾನು ನನ್ನ ತೋಟದಲ್ಲಿ ಒಂದು ಮರ ಕಡ್ದು ಹಾಕಿದ್ರೆ ಮೈಸೂರಿಗೆ ಒಂದು ಕಾಲ್ ಯಾವುದೇ ಹ
ಈಗ ಮರ ಅಲ್ಲ, ಒಂದು ಮರ ಎರಡ್ ಸಾವಿರದ ಎರಡು ಗಾಳಿ ಮಳೆಗೆ ಬೀಳ್ತದೆ. ಅದನ್ನ ಹೇಳ್ತೀನಿ ಇವ್ರಿಗೆ.
ತುಳಿದಾರೆ,
ಎಷ್ಟು ಸರಿ ಹೇಳಿದ್ದೀನಿ ಬಂದು ನೋಡಿ, ತೋಟ ನೋಡಿ ಇವರಿಗೆ.
ಕಟ್ಟಿಂಗ್ ಪರ್ಮಿಷನ್ ಕೊಟ್ಟಿಲ್ಲ.
ಅದು ಬೀಟಿ ಮರನೇ ಬಿದ್ದಿದೆ.